ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಮ್ಯಾಚ್ ಗೆಲ್ಲಿಸಿಕೊಟ್ಟಂದ್ರೆ ದಿನೇಶ್ ಕಾರ್ತಿಕ್ ಅವರಿಗೆ ಏನಂತ ಹೇಳಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಇವತ್ತಿನ ಮ್ಯಾಚ್ ಗೆಲ್ಲಕ್ಕೆ ಬರೀ ಬ್ಯಾಟ್ಸ್ಮನ್ಗಳು ಮಾತ್ರ ಕಾರಣಲ್ಲ, ಬೌಲರ್ಸ್ಗಳು ಮೇನ್ ಕಾರಣ ಅಂತ ಹೇಳ್ಬೇಕು. ಯಾವ ರೀತಿ ಮ್ಯಾಕ್ಸ್ವೆಲ್ ಅವರು ವಿಕೆಟ್ ಕಿತ್ತರು ಮಾತ್ರ ಎಷ್ಟು ಅವರು ಯಾವ ರೀತಿ ವಿಕೆಟ್ ಕಿತ್ತರು ಗುರು. ಇವತ್ತು ಕಾಸ್ಟ್ಲಿ ಆಗಿದ್ದು ಯಾರಪ್ಪ ಅಂತಾರೆ ಒಬ್ಬರೇ ಬೌಲರ್ ಗುರು, ಅಲ್ಜಾರಿ ಜೋಸೆಫ್ ಬಿಡ್ತು ಅಂತಾರೆ. ಎಲ್ಲರೂ ಕೂಡ ಬೌಲಿಂಗ್ ಚೆನ್ನಾಗಿ ಮಾಡ್ರು ಅಂತ ಹೇಳ್ಬೇಕು. ಈ ಪಿಚ್ಚಲ್ಲಿ ಅಷ್ಟೊಂದಿಗೆ ಕಟ್ಟಾಕೋದು ತಮಾಷೆ ಅಲ್ಲ ಗುರು. ಆದರೆ ಅಲ್ಜಾರಿ ಜೋಸೆಫ್ ಅವರು ಲಾಸ್ಟಲ್ಲಿ ಒಡ್ಸ್ಕೊಂಡ್ರು ಗುರು. ಅದು ಬಿಟ್ಟು ಅಂದರೆ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ಎಲ್ಲರೂ ಕೂಡ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೇಕು RCB ತಂಡದಲ್ಲಿ ಗುರು ಅಂತ ಹೇಳ್ತೀನಿ ಗುರು. ಇವತ್ತು RCB ತಂಡ ಬೌಲರ್ಸ್ಗಳು ಅರ್ಧ ಮ್ಯಾಚ್ ಗೆಲ್ಲಿಸ್ಕೊಡ್ತಿದ್ರೆ ನೀವು ಗೆಲ್ಲಿಸ್ಬೇಕಿತ್ತು ಬ್ಯಾಟ್ಸ್ಮನ್ಗಳು ಅಂತ ಹೇಳ್ಬೇಕು. ಅಲ್ಲಿ ನಿಂತಿದ್ದು ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. ಮೊದಲೇ ಬಾಲೆ ಕ್ಯಾಚ್ ಡ್ರಾಪ್, 0 ಇದ್ದಾಗ ಕ್ಯಾಚ್ ಡ್ರಾಪ್ ಆಗಿದ್ದು, ಅಲ್ಲಿಂದ 6 4ಗಳು ಸುರಿ ಮಳೆ ಸುರಿ ಮಳೆ, ಚಟಪಟ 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 ಅನ್ನೋ ಸೌಂಡೇ ಬರ್ತಿದ್ದು ಅಂತ ಹೇಳ್ಬೇಕು. ನೀವೇ ಕಾಣಿಸ ಕಮೆಂಟ್ ಮಾಡಿ ಗುರು. ದಿನೇಶ್ ಕಾರ್ತಿಕ್ ಅವರು ಅದೇ ರೋಲ್ನ ನಿಭಾಯಿಸ್ಕೊಂಡ್ಬಂದು ಫಿನಿಶ್ ಮಾಡಿದ್ರು ಅಂತ ಹೇಳ್ಬೇಕು. ಏನು ಹೇಳ್ರಪ್ಪ ದಿನೇಶ್ ಕಾರ್ತಿಕ್ ಅಂತಾರೆ, ಇದು ನನ್ನ ಆರಂಭ ಅಂತ ಹೇಳ್ಬೇಕು. ಇದು ನನ್ನ ಕಡೆ ವರ್ಷ ಇರ್ಬೋದು, ಇಲ್ಲಿಂದ ನಾನು ಆರಂಭ ಮಾಡೇ ಮಾಡ್ತೀನಿ. RCB ತಂಡಕ್ಕೆ ಈ ವರ್ಷ ಕಪ್ ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ. ನಾವು ಕೂಡ RCB ತಂಡಕ್ಕೆ ಹಳೆ ಪ್ಲೇಯರ್ ಅಂತ ಹೇಳ್ಬೇಕು. ಆದರೆ ಕಳೆದ 2-3 ವರ್ಷ RCB ತಂಡಕ್ಕೆ ಆಡ್ತಾ ಇದ್ದೀನಿ ನಾನು. RCB ತಂಡ ಈ ವರ್ಷ ಕಪ್ ಗೆಲ್ಲಿಸ್ಕೊಟ್ಟೆ ಕೊಡ್ತೀನಿ ನಾನು. ಲಾಸ್ಟ್ ವರ್ಷ ಅಷ್ಟೊಂದು ಅತ್ಯುತ್ತಮವಾದ ಫಾರ್ಮಲ್ಲಿ ಇತ್ತಿಲ್ಲ ಅಂತ ಹೇಳ್ಬೇಕು. ಲಾಸ್ಟ್ ವರ್ಷ ನಾನು ಫಾರ್ಮಲ್ಲಿ ಇತ್ತು ಅಂತಂದರೆ ಕೂಡ ಮ್ಯಾಚು ಇನ್ನೂ ಬೇಗ ಹೊಸ ಮ್ಯಾಚ್ ಜಾಸ್ತಿ ಮ್ಯಾಚ್ ಗೆಲ್ಲುವ ಮತ್ತು ಕಪ್ ಗೆಲ್ಲೋ ಸಾಧ್ಯತೆ ಕೂಡ ಇತ್ತು. ಲಾಸ್ಟ್ ವರ್ಷ ಅಷ್ಟೊಂದು ಅತ್ಯುತ್ತಮವಾದ ಫಾರ್ಮಲ್ಲಿ ಇತ್ತಿಲ್ಲ. ಆದರೆ ಈ ವರ್ಷ ನಾನು ತುಂಬ ಒಳ್ಳೆ ಫಾರ್ಮ್ಗೆ ಬಂದಿದ್ದೀನಿ. ಇವತ್ತಿನ ಮ್ಯಾಚ್ ಗೆಲ್ಲಿಸ್ಕೊಡೋಕೆ ಶುರು ಆಗ್ತೀನಿ. ಒಳ್ಳೆ ಫಿನಿಷರ್ ಆಗೇ ಆಯ್ತೀನಿ RCB ತಂಡಕ್ಕೆ. 2024ಗೆ RCB ತಂಡಕ್ಕೆ ಯಾರು ಆಡ್ತಾರೋ ಬಿಡ್ತಾರೋ ನಾನು ಚೆನ್ನಾಗಿ ಆಟ ಆಡೇ ಆಡ್ತೀನಿ. ಇದು ವಿರಾಟ್ ಕೊಹ್ಲಿ ಅವರು ಕೂಡ ಒಳ್ಳೆ ಅಭಿಪ್ರಾಯ ಆಯ್ಕೊಟ್ರು. ನಾವು ಮ್ಯಾಚ್ ಫಿನಿಶ್ ಮಾಡಬೇಕಾಗಿದ್ದು ಅಷ್ಟೇ, ನಾನು ರೋಲ್ ಇದ್ದಿದ್ದೆ ಅಷ್ಟು ಮ್ಯಾಚ್ ಫಿನಿಶ್ ಮಾಡಬೇಕು ಅಂತ ರೋಲ್ ಇತ್ತು. ಅದೇ ರೀತಿ ಮ್ಯಾಚ್ನ ಫಿನಿಶ್ ಮಾಡಿಕೊಟ್ಟಿದ್ದೀನಿ. ಇದಕ್ಕೆಲ್ಲ ವಿರಾಟ್ ಕೊಹ್ಲಿ ಕಾರಣ ಅಂತ ದಿನೇಶ್ ಕಾರ್ತಿಕ್ ಸ್ವಲ್ಪ ಎಮೋಷನ್ ಆಗಿ ಹೇಳಿದ್ರು ಅಂತ ಹೇಳ್ಬೇಕು. ಇವತ್ತಿನ ಮ್ಯಾಚ್ ಬಗ್ಗೆ ನಿಮ್ಗೆ ಕಮೆಂಟ್ ಮಾಡಿ ಗುರು. ಸಿಗೋದು ಎಷ್ಟು ತಡ, ಬೈ ಬಂದು ನಮಸ್ಕಾರ. ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.